ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಇಸ್ರೇಲ್ ಮತ್ತು ಹಿಜ್ಬುಲ್ಲಾ ನಡುವಿನ ಸಂಘರ್ಷ ಈಗ ಕ್ಷಣ ಕ್ಷಣಕ್ಕೂ ಭೀಕರ ಸ್ವರೂಪ ಪಡಿತಾ ಇದೆ. ಈಗ ಮತ್ತೊಂದು ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಎಷ್ಟು ದಿನ ನೆಲದ ಮೂಲಕ ದಾಳಿ ಮಾಡ್ತಿದ್ದ ಇಸ್ರೇಲ್ ಈಗ ನೀರಿನ ಮೂಲಕವೂ ಯುದ್ಧಕ್ಕಿಳಿಯೋ ಸೂಚನೆಯನ್ನು ಕೊಡೋಕೆ ಶುರು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಸ್ರೇಲ್ ಒಂದು ದೊಡ್ಡ ಆದೇಶವನ್ನು ಹೊರಡಿಸಿದೆ. ಪಶ್ಚಿಮ ಭಾಗದ ಲೆಬನಾನ್ನಲ್ಲಿ, ಅಂದರೆ ಸಮುದ್ರ ಪ್ರದೇಶದಲ್ಲಿ ನಾವು ಹೇಳೋ ತನಕ ಜನರು ಯಾರು ಅಲ್ಲಿರಬೇಡಿ, ಆದಷ್ಟು ಸಮುದ್ರ ತೀರ ಬಿಟ್ಟು ನಾಗರಿಕರು ದೂರ ದೂರಕ್ಕೆ ಹೋಗಿ ಅಂತ ಇಸ್ರೇಲಿ ಮಿಲಿಟರಿ ವಕ್ತಾರ ಅನೌನ್ಸ್ ಮಾಡಿದ್ದಾರೆ. ಈ ಮೂಲಕ ಲೆಬನಾನ್ ಮೇಲೆ ಮತ್ತೊಂದು ಸೈಡ್ನಿಂದ ದಾಳಿ ಮಾಡಿ ಹಿಜ್ಬುಲ್ಲಾಗಳನ್ನು ಹೊಡೆಯೋಕೆ ಇಸ್ರೇಲ್ ಪ್ಲಾನ್ ಮಾಡಿರೋದು ಕನ್ಫರ್ಮ್. ಅಷ್ಟೇ ಅಲ್ಲ, ಈಗ ಲೆಬನಾನ್ಗೆ ಇನ್ನೊಂದು ಸೇನೆಯ ಡಿವಿಷನ್ ಅನ್ನು ಕೂಡ ಡಿಪ್ಲಾಯ್ ಮಾಡಲಾಗಿದೆ. ಇತ್ತೀಚೆಗಷ್ಟೇ ಇಸ್ರೇಲ್ನ 3ನೇ ಡಿವಿಷನ್ ಹಿಜ್ಬುಲ್ಲಾ ವಿರುದ್ಧ ಅಖಾಡಕ್ಕಿಳಿದಿತ್ತು. ಈಗ 146ನೇ ಡಿವಿಷನ್ ಕೂಡ ಲೆಬನಾನ್ಗೆ ನುಗ್ಗಿದೆ. ಇದು ಇಸ್ರೇಲ್ ಬಳಿ ಇರೋ ಅಪಾಯಕಾರಿ ಮೀಸಲು ಪಡೆ ಅಂತ ಹೇಳಲಾಗುತ್ತೆ. ಇದರಲ್ಲಿ 15,000 ಸೈನಿಕರಿದ್ದು ಇಸ್ರೇಲ್ನ ನಾರ್ದರ್ನ್ ಕಮಾಂಡ್ನ ಭಾಗ. ಇದುವರೆಗೂ ಸಾಕಷ್ಟು ಯುದ್ಧಗಳಲ್ಲಿ ಭಾಗಿಯಾಗಿರೋ ಎಕ್ಸ್ಪೀರಿಯನ್ಸ್ ಇದೆ. ಇಸ್ರೇಲಿ ಅರಬ್ ದೇಶಗಳ ನಡುವೆ 6 ಡೇ ವಾರ್ ಆದಾಗ, ಯೋಮ್ ಕಿಪ್ಪುರ್ ವಾರ್ ಆದಾಗ, ಹಾಗೆ first Lebanon war, second Lebanon ವಾರ್ಗಳಲ್ಲೂ ಇವರು ಪಾಲ್ಗೊಂಡಿದ್ದಾರೆ. ಅಂದರೆ ಈ ಡಿವಿಷನ್ ಪಾಲ್ಗೊಂಡಿದೆ. ಹಾಗೆಲ್ಲ ಇಸ್ರೇಲ್ಗೆ ದೊಡ್ಡ ಮಟ್ಟದ ಮುನ್ನಡೆಯನ್ನು ಕಾಯ್ಕೊಳ್ಳೋಕೆ ಈ ಡಿವಿಷನ್ ಹೆಲ್ಪ್ ಮಾಡಿತ್ತು. ಈಗ ಲೆಬನಾನ್ನಲ್ಲಿ ಹಿಜ್ಬುಲ್ಲಾಗಳ ವಿರುದ್ಧ ಫೈಟ್ ಜೋರಾಗ್ತಿದ್ದ ಹಾಗೆ ಈ ಪಡೆಯನ್ನ ಕೂಡ ಇಸ್ರೇಲ್ ನುಗ್ಗಿಸಿದೆ. ಈ ಮೂಲಕ ಲಿಮಿಟೆಡ್ ಲೋಕಲೈಸ್ಡ್ ಟಾರ್ಗೆಟೆಡ್ ರೇಡ್ಸ್ ಅಂತ ಹೇಳ್ತಾ ಇದ್ದ ಇಸ್ರೇಲ್ ಈ ಲೆಬನಾನ್ನಲ್ಲಿ ಹಿಜ್ಬುಲ್ಲಾಗಳ ಮೇಲಿನ ಹೊಡೆದಾಟವನ್ನ ಇನ್ನೂ ವಿಸ್ತರಿಸಿದೆ. ಮುಂಚೆ ಏನು ಹೇಳ್ತಾ ಇದ್ರು, ಲೆಬನಾನ್ನ ದಕ್ಷಿಣ ಭಾಗದಲ್ಲಿ ಹಿಜ್ಬುಲ್ಲಾಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅಂತ, ಅಲ್ಲಿ ಹಿಜ್ಬುಲ್ಲಾಗಳನ್ನ ಹೊಡೆದು ವಾಪಸ್ ಹೋಗ್ತೀವಿ ಅಂತ. ಆದ್ರೀಗ ಆಕ್ರಮಣವನ್ನ ಮತ್ತಷ್ಟು ವಿಸ್ತರಣೆ ಮಾಡಿ ಹಿಜ್ಬುಲ್ಲಾಗಳನ್ನ ಪೂರ್ತಿ ಮಟ್ಟ ಹಾಕೋಕೆ ಪ್ಲಾನ್ ಮಾಡಿರೋ ತರ ಕಾಣಿಸ್ತಾ ಇದೆ. ಲೆಬನಾನ್ನ ತೀರಾ ಒಳಗ್ ನುಗ್ಗಿ. ಕೆಲವೊಂದು ಕಡೆ ಗಾಜಾ ಯುದ್ಧ ನಿಲ್ಲಿಸೋಕೆ PM Modi ಮುಂದೆ ಬಂದು ಸಪೋರ್ಟ್ ಮಾಡಬೇಕು ಅಂತ ಇದೀಗ ಇಸ್ರೇಲ್ ಮಾಜಿ ಪ್ರಧಾನಿ ಯಹೂದ್ ಓಲ್ಮರ್ಟ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿದ ಆಲ್ಮರ್ಟ್, ದೀರ್ಘಕಾಲದ ಇಸ್ರೇಲ್ ಪ್ಯಾಲೆಸ್ತೇನ್ ಸಮಸ್ಯೆ ಬಗೆಹರಿಸೋಕೆ ಭಾರತದ ಬೆಂಬಲ ಇನ್ನೂ ಹೆಚ್ಚು ಬೇಕಾಗಿದೆ. ಭಾರತ ಅತ್ಯಂತ ಮುಖ್ಯ ಮತ್ತು ಗೌರವಾನ್ವಿತ ರಾಷ್ಟ್ರ. ನಮಗೂ ಹಾಗೂ ಪ್ಯಾಲೆಸ್ತೇನಿಗಳಿಗೆ ಭಾರತದ ನಾಯಕತ್ವ ಬಹಳ ಇಂಪಾರ್ಟೆಂಟ್ ಆಗಿದೆ. ನಮ್ಮ ಸಮಸ್ಯೆ ಬಗೆಹರಿಸುವಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸಬಹುದಾಗಿದೆ. PM Narendra Modi ಬಹಳ ಗ್ರೇಟ್ ಇಂಟರ್ನ್ಯಾಷನಲ್ ಲೀಡರ್. ಗಾಜಾ ಯುದ್ಧ ನಿಲ್ಲಿಸೋಕೆ ಅವರು ಸಪೋರ್ಟ್ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಇಸ್ರೇಲ್ನ ಮಾಜಿ ಪ್ರಧಾನಿ ಯಹೂದ್ ಓಲ್ಮರ್ಟ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಮತ್ತೊಂದು ಕಡೆ ಇತ್ತೀಚೆಗಷ್ಟೇ ಇರಾನ್ನ ರೆವಲ್ಯೂಷನರಿ ಗಾರ್ಡ್ನ ವಿಂಗ್ ಒಂದರ ಮುಖ್ಯಸ್ಥ ಇಸ್ಮಾಯಿಲ್ ಖಾನಿನನ್ನ, ಇಸ್ಮಾಯಿಲ್ ಹನಿಯೇ ಅಲ್ಲ, ಇಸ್ಮಾಯಿಲ್ ಖಾನಿ ಈತನನ್ನ ಇಸ್ರೇಲ್ ಏರ್ ಸ್ಟ್ರೈಕ್ನಲ್ಲಿ ಹೊಡೆದುರುಳಿಸಿತ್ತು ಅಂತ ವರದಿಯಾಗಿತ್ತು. ಆದರೆ ಇದೀಗ ಈತ ಪ್ರಾಣ ಕಳ್ಕೊಂಡಿಲ್ಲ, ಜೀವಂತವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಇರಾನ್ನ ಈ ಕರ್ಟ್ಸ್ ಫೋರ್ಸ್ನ ಡೆಪ್ಯೂಟಿ ಕಮಾಂಡರ್ ಇರಾಜ್ ಮಸ್ಜಿದಿ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಸ್ಮಾಯಿಲ್ ಖಾನಿ ಆರೋಗ್ಯವಾಗಿದ್ದಾರೆ, ತಮ್ಮ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ.
ಕೆಲವರು ಹೇಳಿಕೆ ಕೊಡಿ ಅಂತ ಕೇಳ್ತಿದ್ದಾರೆ, ಆದರೆ ಅದರ ಅವಶ್ಯಕತೆ ಇಲ್ಲ, ಅವರು ಗಟ್ಟಿಮುಟ್ಟಾಗಿ ಬದುಕಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಕೆಲ ದಿನಗಳ ಹಿಂದಷ್ಟೇ ಇಸ್ರೇಲ್ ಏರ್ ಸ್ಟ್ರೈಕ್ಗೆ ಇಸ್ಮಾಯಿಲ್ ಖಾನಿ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಇರಾನ್ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಇಸ್ರೇಲಿ ಮಾಧ್ಯಮಗಳು ವರದಿಯನ್ನು ಮಾಡಿದ್ವು. ಆದ್ರೀಗ ಇರಾನ್ ಇದನ್ನ ನಿರಾಕರಿಸಿದೆ. ತೀವ್ರ ಕುತೂಹಲ ಕೆರಳಿಸಿದ್ದ ಜಮ್ಮು ಕಾಶ್ಮೀರ ಹಾಗೂ ಹರಿಯಾಣ ವಿಧಾನಸಭಾ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಜಮ್ಮು ಕಾಶ್ಮೀರದಲ್ಲಿ ಮತದಾರ INDIA ಮೈತ್ರಿಕೂಟ NC Congress ಮೈತ್ರಿಕೂಟವನ್ನು ಕೈ ಹಿಡಿದಿದ್ದರೆ ಹರಿಯಾಣದಲ್ಲಿ ಬಿಜೆಪಿ ಇತಿಹಾಸ ನಿರ್ಮಿಸಿದೆ. ಹಿಂದೆಂದೂ ಕಂಡು ಕೇಳರಿಯದ ಅಭೂತಪೂರ್ವ ಗೆಲುವನ್ನು ದಾಖಲಿಸಿದೆ. ಅದು ಕೂಡ ಥರ್ಡ್ ಟರ್ಮ್ ಕನ್ಸಿಕ್ಯೂಟಿವ್ ವಿಕ್ಟರಿಯನ್ನು ಬಿಜೆಪಿ ದಾಖಲಿಸಿದೆ. ಒಟ್ಟು 90 ವಿಧಾನಸಭಾ ಕ್ಷೇತ್ರಗಳಿರೋ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ NC ಜೋಡಿ 49 ಸ್ಥಾನಗಳಲ್ಲಿ ಗೆದ್ದು ಅಧಿಕಾರ ಸ್ಥಾಪಿಸೋಕೆ ರೆಡಿಯಾಗಿದ್ರೆ, ಬಿಜೆಪಿ 29 ಸ್ಥಾನಗಳನ್ನು, ಮೆಹಬೂಬಾ ಮುಫ್ತಿ ಅವರ PDP ಕೇವಲ 3 ಸ್ಥಾನಗಳನ್ನು ಗೆಲ್ಲುವಲ್ಲಿ ಮಾತ್ರ ಶಕ್ತರಾಗಿದ್ದಾರೆ. ಮುಫ್ತಿ ಪುತ್ರಿ ಇಲ್ತಿಜಾ ಮುಫ್ತಿ ಕೂಡ ಶ್ರೀ ಗುಫಾತಾ ಬಿಜ್ಬೆಹಾರ್ ಕ್ಷೇತ್ರದಲ್ಲಿ 9,000 ಮತಗಳ ಅಂತರದಲ್ಲಿ ಸೋಲು ಕಂಡಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಕೂಡ ದೊಡಾ ಕ್ಷೇತ್ರದಲ್ಲಿ ಗೆಲ್ಲೋ ಮೂಲಕ ಕಾಶ್ಮೀರದಲ್ಲಿ ಅಕೌಂಟ್ ಓಪನ್ ಮಾಡಿದೆ. ಇನ್ನು ಈ ಚುನಾವಣೆಯಲ್ಲಿ INDI ಮೈತ್ರಿಕೂಟ ಸ್ಪಷ್ಟ ಬಹುಮತ ಪಡಿತಾ ಇದ್ದಂತೆ ಜಮ್ಮು ಕಾಶ್ಮೀರದ ಮುಂದಿನ ಸಿಎಂ ಒಮರ್ ಅಬ್ದುಲ್ಲಾ ಆಗ್ತಾರೆ ಅಂತ ನ್ಯಾಷನಲ್ ಕಾನ್ಫರೆನ್ಸ್ ಮುಖ್ಯಸ್ಥ ಫಾರೂಕ್ ಅಬ್ದುಲ್ಲಾ ಘೋಷಣೆ ಮಾಡಿದ್ದಾರೆ. ಇನ್ನು ಹರಿಯಾಣದಲ್ಲಿ ರಿಸಲ್ಟ್ನ ಆರಂಭದಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸ್ವೀಟ್ ಹಂಚೋಕೆಲ್ಲ ಶುರು ಮಾಡಿಬಿಟ್ಟಿದ್ರು. ಆದರೆ 9:30 9:45 ಆಗೋಷ್ಟರಲ್ಲಿ ಸೀನ್ ಉಲ್ಟಾಯಿತು. ಒಟ್ಟು 90 ಸೀಟುಗಳ ಪೈಕಿ ಬಿಜೆಪಿ 48 ಸ್ಥಾನಗಳನ್ನು ಪಡೆದು ಮತ್ತೆ ಅಧಿಕಾರಕ್ಕೇರಿದೆ. ಈ ಮೂಲಕ ಚುನಾವಣೋತ್ತರ ಸಮೀಕ್ಷೆಗಳೆಲ್ಲ ಉಲ್ಟಾ ಆಗಿದೆ. ಮತ್ತೊಮ್ಮೆ ಗೆಲುವಿನ ನಿರೀಕ್ಷೆಯಲ್ಲಿದ್ದ ಕಾಂಗ್ರೆಸ್ 37 ಸ್ಥಾನಕ್ಕೆ ಕುಸಿದು ಹೋಗಿದೆ. ವಿಶೇಷ ಅಂದ್ರೆ ಕಳೆದ ಸಲ ಯಾವ 10 ಕ್ಷೇತ್ರಗಳಲ್ಲಿ ಜೆಜೆಪಿ ಗೆದ್ದಿತ್ತೋ ಅಲ್ಲಿ ಗೆದ್ದಿಲ್ಲ. ಏನೋ ಹಾಲಿ ಸಿಎಂ ನಯಾಬ್ ಸಿಂಗ್ ಸೈನಿ ಗೆದ್ದಿದ್ದಾರೆ. ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದ ಖ್ಯಾತ ಕುಸ್ತಿಪಟು ವಿನೇಶ್ ಫೋಗಟ್ ಗೆದ್ದಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿದ್ದ ಭಾರತದ ಶ್ರೀಮಂತ ಮಹಿಳೆ Savitri Jindal BJP rebel candidate ತರ ಇವರು ಕೂಡ ಗೆದ್ದಿದ್ದಾರೆ. ಇನ್ನು ವಿನೇಶ್ ಫೋಗಟ್ ಗೆದ್ದಿರೋ ವಿಚಾರವಾಗಿ ಬಿಜೆಪಿ ನಾಯಕ ಬ್ರಿಜ್ಭೂಷಣ್ ಸಿಂಗ್ ರಿಯಾಕ್ಟ್ ಮಾಡಿದ್ದಾರೆ. ಫೋಗಟ್ ಗೆಲ್ಲೋಕೆ ನನ್ನ ಹೆಸರನ್ನ ಬಳಸಿದ್ದಾರೆ, ಅವರು ಗೆದ್ದಿರಬಹುದು, ಆದರೆ ಕಾಂಗ್ರೆಸ್ ಸೋತಿದೆ, ಹೀಗಾಗಿ ಫೋಗಟ್ ಹೋದ ಕಡೆಯಲ್ಲೆಲ್ಲ ಸರ್ವನಾಶವೇ ಆಗುತ್ತೆ ಅಂತ ಬ್ರಿಜ್ಭೂಷಣ್ ಕಿಡಿಕಾರಿದ್ದಾರೆ. ಇನ್ನು ಈ ಚುನಾವಣಾ ಫಲಿತಾಂಶಗಳಿಗೆ ಸಂಬಂಧಪಟ್ಟಂತೆ ನಾವು ಪ್ರತ್ಯೇಕ ವರದಿ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹರಿಯಾಣ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯೇಕ ವರದಿ, ಕಾಶ್ಮೀರ ಚುನಾವಣೆಯ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರತ್ಯೇಕ ವರದಿ. ಓವರಾಲ್ ಈ ಚುನಾವಣಾ ಫಲಿತಾಂಶದ ಪರಿಣಾಮಗಳೇನಾಗುತ್ತೆ ಬಿಜೆಪಿ ಮೇಲೆ, ಕಾಂಗ್ರೆಸ್ ಮೇಲೆ, ಮೋದಿ ಮೇಲೆ, ರಾಹುಲ್ ಮೇಲೆ, ಮುಂದಿನ ಮಹಾರಾಷ್ಟ್ರ, ದಿಲ್ಲಿ, ಜಾರ್ಖಂಡ್ ಅಸೆಂಬ್ಲಿ ಚುನಾವಣೆಗಳ ಮೇಲೆ ಆ ವಿಶ್ಲೇಷಣಾ ವರದಿ ಕೂಡ ಪ್ರತ್ಯೇಕವಾಗಿ ಪಬ್ಲಿಷ್ ಮಾಡಿದ್ದೀವಿ. ಈ ಮೂರು ಪ್ರತ್ಯೇಕ ವರದಿಗಳ ಲಿಂಕನ್ನು Full News ಎಂಡಲ್ಲಿ ಕೊಡ್ತೀವಿ. Full News ಮುಗಿತಾ ಮುಗಿತಾ ಆ ವಿಡಿಯೋಗಳನ್ನು ಕೂಡ ನೀವು ಟ್ಯಾಪ್ ಮಾಡೋ ಮೂಲಕ ನೋಡಬಹುದು. ಇನ್ನು ಈ ಗೆಲುವನ್ನು ಉದ್ದೇಶಿಸಿ PM Modi ಮಾತನಾಡಿದ್ದಾರೆ. ಇದೊಂದು ಐತಿಹಾಸಿಕ ಜಯ, ಎರಡು ರಾಜ್ಯದ ಜನರಿಗೆ ಧನ್ಯವಾದ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಈ ಚುನಾವಣಾ ಫಲಿತಾಂಶ ವಿಚಾರವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಳಿವಾಡ ಕಿಚ್ಚು ಹತ್ತಿಸಿದ್ದಾರೆ. ಮೂಡಾ ಪ್ರಕರಣ ಹರಿಯಾಣ ಚುನಾವಣೆ ಮೇಲೆ ಪರಿಣಾಮ ಬೀರಿದೆ. ಕಾಂಗ್ರೆಸ್ ಸೋಲಕ್ಕೆ ಸಿದ್ದರಾಮಯ್ಯರ ಮೂಡಾ ಕೇಸ್ ಕಾರಣ.
ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಮೊದಲು ಹೇಳಿದ್ದೆ, ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಮೋದಿ ಹೋದಲ್ಲೆಲ್ಲ ಮೂಡಾ ಪ್ರಕರಣವನ್ನು ಹಾದಿ ಬೀದಿಲಿ ಪ್ರಸ್ತಾಪ ಮಾಡಿದ್ರು ಹರಿಯಾಣದಲ್ಲಿ, ಅದಕ್ಕೆ ನಾವು ಸೋತ್ವಿ ಅಂತ ಸ್ಪೀಕರ್ KB Koliwad ಮತ್ತೊಮ್ಮೆ ಸಿದ್ದು ಮೇಲಿನ ತಮ್ಮ ಒಳ ಕೆಚ್ಚನ್ನ ಹೊರಹಾಕಿ ಪಕ್ಷದ ಒಳಗೆ ಕೆಚ್ಚನ್ನ ಹತ್ತಿಸಿದ್ದಾರೆ. ಇವ್ರಿಗೆ ಇನ್ನೂ ಸಿಟ್ಟು ಹೋಗಿಲ್ಲ. ಸಿದ್ದರಾಮಯ್ಯ ನನ್ನನ್ನು ಮಂತ್ರಿ ಮಾಡಲಿಲ್ಲ, ಸ್ಪೀಕರ್ ಮಾಡಿಬಿಟ್ಟು ನನ್ನನ್ನು ಒಂದು ರೀತಿ ಸೈಡಿಗೆ ಹಾಕಿಬಿಟ್ರು ಅನ್ನೋ ಸಿಟ್ಟು ಕಳೆದ ಅವಧಿಯಲ್ಲಿ ಇನ್ನೂ ಹೋಗಂಗೆ ಕಾಣಿಸ್ತಾ ಇಲ್ಲ ಕೋಳಿವಾಡ್ರಿಗೆ. ಇನ್ನು Karnataka ದಲ್ಲಿ ಸಿಎಂ ಬದಲಾವಣೆ ವಿಚಾರ ದಿನ ದಿನಕ್ಕೂ ಗಂಭೀರ ಸ್ವರೂಪ ಪಡಿತಾ ಇದೆ. ಲೋಕೋಪಯೋಗಿ ಸಚಿವ Satish Jarakiholi ಫುಲ್ ಆಕ್ಟಿವ್ ಆಗಿ ಸಾಲು ಸಾಲು ಕಾಂಗ್ರೆಸ್ ನಾಯಕರನ್ನ ಭೇಟಿಯಾಗ್ತಾ ಇದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಗೃಹ ಮಂತ್ರಿ ಜಿ ಪರಮೇಶ್ವರನ್ನ ಭೇಟಿಯಾಗಿದ್ದ ಸತೀಶ್ ಈಗ ಸಿಎಂ ಆಪ್ತ ಸಚಿವ HC ಮಹದೇವಪ್ಪರನ್ನ ಮೈಸೂರಿಗೆ ಹೋಗಿ ಮೀಟ್ ಮಾಡಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಶಾಸಕ ಹರೀಶ್ ಗೌಡರನ್ನ ಕೂಡ ಭೇಟಿಯಾಗಿದ್ದಾರೆ. ಇನ್ನು ಸತೀಶ್ ಹೈಕಮಾಂಡ್ ಮುಂದೆ ಕೆಲವೊಂದು ಪ್ರಮುಖ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅನ್ನೋ ರಿಪೋರ್ಟ್ಸ್ ಕೂಡ ಬರ್ತಾ ಇದೆ. ಸಿಎಂ ಸ್ಥಾನದಲ್ಲಿ ಬದಲಾವಣೆ ಬೇಡ, ಸಿದ್ದರಾಮಯ್ಯನವರೇ ಇರಲಿ ಅಂತ ಹೇಳಿದಾರಂತೆ. ಆದರೆ ಒಂದು ವೇಳೆ ಸಿದ್ದರಾಮಯ್ಯ ಅನಿವಾರ್ಯವಾಗಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಸಿದ್ದರಾಮಯ್ಯ ಸೂಚಿಸಿದವರೇ ಸಿಎಂ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ ಅಂತಲೂ ಹೇಳಲಾಗ್ತಿದೆ. ಅದರಲ್ಲೂ ಡಿಕೆಶಿಗೆ ಸಿಎಂ ಸ್ಥಾನ ಕೊಡೋಕೆ ಪಾರ್ಟಿಯಲ್ಲಿ ಭಾರಿ ವಿರೋಧ ಇದೆ ಅನ್ನೋದನ್ನ ಹೈಕಮಾಂಡ್ ನಾಯಕರಿಗೆ ಸತೀಶ್ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಆ ಜಾಗಕ್ಕೆ ಮುಂದಿನ ಸಿಎಂ ಆಗೋಕೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಳ್ಳೋಕೆ ಸತೀಶ್ ಹೀಗೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಚರ್ಚೆಯಾಗ್ತಿದೆ. ಅಥವಾ ಸಿದ್ದರಾಮಯ್ಯ ತಾವು ನೇರವಾಗಿ ಏನೆಲ್ಲ ಮಾಡೋಕ್ಕಾಗಲ್ವೋ ಅದೆಲ್ಲವನ್ನ ಸತೀಶ್ ಮೂಲಕ ಮಾಡಿಸ್ತಾ ಇದ್ದಾರೆ ಪಟ್ಟ ಉಳಿಸ್ಕೊಳ್ಳಿಕ್ಕೆ ಅನ್ನೋ ವಿಶ್ಲೇಷಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯರ ಬೆಂಗಾವಲು ವಾಹನಕ್ಕೆ ಎದುರಾಗಿ ಕಾರು ಚಲಾಯಿಸಿ ರೂಲ್ಸ್ ಉಲ್ಲಂಘಿಸಿದ ಕಾರಣ ಶಾಸಕ ಜನಾರ್ದನ ರೆಡ್ಡಿಗೆ ಸೇರಿದ ರೇಂಜ್ ರೋವರ್ ಕಾರನ್ನ ಸೀಸ್ ಮಾಡಲಾಗಿದೆ. ಅಕ್ಟೋಬರ್ 5ನೇ ತಾರೀಕು ರಾಯಚೂರಿನಿಂದ ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಸಿದ್ದರಾಮಯ್ಯ ಹೋಗ್ತಾ ಇದ್ರು. ಹಾಗಾಗಿ ಪೊಲೀಸರು ಝೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಿಸಿ ತೆರಳೋಕೆ ಅವಕಾಶ ಮಾಡಿಕೊಟ್ಟಿದ್ರು. ಇದರಿಂದ ಸ್ಥಳದಲ್ಲಿದ್ದ ವಾಹನ ಸವಾರರು ಟ್ರಾಫಿಕ್ ಜಾಮ್ನಿಂದ ಸಮಸ್ಯೆಯನ್ನ ಫೇಸ್ ಮಾಡಿದ್ರು. ಇದರಲ್ಲಿ ಜನಾರ್ದನ ರೆಡ್ಡಿ ಕೂಡ ಸಿಕ್ಕಾಕೊಂಡಿದ್ರು. ಬರೋಬ್ಬರಿ 20 ನಿಮಿಷಗಳ ಕಾಲ ಜನಾರ್ದನ ರೆಡ್ಡಿ ಇದ್ದ ಕಾರು ರಸ್ತೆಯಲ್ಲೇ ಜಾಮ್ ಆಗಿತ್ತು. ನಂತರ ಶಾಸಕರ ಕಾರು ಡಿವೈಡರ್ ಮೂಲಕ ಸಿಎಂ ಬರ್ತಿದ್ದ ಮಾರ್ಗದಲ್ಲಿ ನಿಯಮ ಉಲ್ಲಂಘಿಸಿ ರಾಂಗ್ ರೂಟ್ನಲ್ಲಿ ಸಾಕ್ತು. ಎದುರುಗಡೆ ಮತ್ತೊಂದು ಕಾರು ಬರೋದನ್ನ ಕಂಡ ಸಿಎಂ ಸಿದ್ದರಾಮಯ್ಯವರ ಬೆಂಗಾವಲು ಪಡೆ ಕೊನೆಗೆ ತಮ್ಮ ಕಾರನ್ನೇ ನಿಲ್ಲಿಸಿ ಜನಾರ್ದನ ರೆಡ್ಡಿಯ ಕಾರು ಪಾಸಾದ ಬಳಿಕ ಸಿಎಂ ಅವರ ಕಾರನ್ನ ಅಲ್ಲಿಂದ ಕರ್ಕೊಂಡು ಹೋಗಿದ್ರು. ಈ ಸಂಬಂಧ ಗಂಗಾವತಿ ಸಂಚಾರಿ ಠಾಣೆ ಪೊಲೀಸರು ಜನಾರ್ದನ ರೆಡ್ಡಿಯ ಕಾರನ್ನ ವಶಕ್ಕೆ ಕೂಡ ಪಡ್ಕೊಂಡಿದ್ರು. ಚಾಲಕನ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ ಜನಾರ್ದನ ರೆಡ್ಡಿ ರಿಯಾಕ್ಟ್ ಮಾಡಿದ್ದಾರೆ. ಕಾನೂನು ಮೂಲಕ ಕೇಸನ್ನ ಫೇಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. Karnataka ದ ಜನಪ್ರತಿನಿಧಿಗಳಿಗೆ ಅದು ಏನು ಬಂದಿದೆಯೋ ಗೊತ್ತಿಲ್ಲ, ಒಬ್ಬೊಬ್ಬರ ಮೇಲೆ ಈಗ ಅತ್ಯಾಚಾರದ ಆರೋಪ ಕೇಳಿಬರ್ತಾ ಇದೆ. ರೇವಣ್ಣಗಳ ಮೇಲೆ ಆರೋಪ ಆಯಿತು, ಮುನಿರತ್ನ ಆಯಿತು, ಈಗ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಸರದಿ. ಹಾವೇರಿ ಜಿಲ್ಲೆ ಸವಣೂರಿನ ಯುವತಿ ಮೇಲೆ 2022ರಲ್ಲಿ ವಿನಯ್ ಕುಲಕರ್ಣಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಒಬ್ಬ ಮಹಿಳೆ ಈಗ ಆರೋಪ ಮಾಡಿದ್ದಾರೆ. ಈ ವಿಚಾರವಾಗಿ ಶಾಸಕರ ಆಪ್ತರೊಬ್ಬರೊಂದಿಗೆ ಸಂತ್ರಸ್ತ ಯುವತಿ ಕಾಲ್ ಮಾಡಿ ಮಾತನಾಡಿರೋ ಆಡಿಯೋ ವೈರಲ್ ಆಗಿದೆ.
ಇನ್ನು ಸಂತ್ರಸ್ತ ಯುವತಿ ಕೂಡ ಒಂದು ಮಾಧ್ಯಮದ ಮುಂದೆ ಬಂದು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಈ ಸಂಬಂಧ ಖುದ್ದು ವಿನಯ್ ಕುಲಕರ್ಣಿ ರಿಯಾಕ್ಟ್ ಮಾಡಿದ್ದಾರೆ. ನಾನು ಆಕೆಯನ್ನ ಟಚ್ ಕೂಡ ಮಾಡಿಲ್ಲ, ಆಕೆಯನ್ನ ಟಚ್ ಮಾಡಿದರೆ ನನ್ನ ತಾಯಿಯನ್ನ ಟಚ್ ಮಾಡಿದ ಹಾಗೆ. ಒಂದೆರಡು ಸಲ ವಿಡಿಯೋ ಕಾಲ್ ಮಾಡಿದ್ದಕ್ಕೆ ಈ ರೀತಿ ಆಟ ಆಡಿಸ್ತಾ ಇದ್ದಾರೆ. ಕೆಲವೊಬ್ಬರು ಹಿಂದೆ ನಿಂತು ನನ್ನ ವಿರುದ್ಧ ಇಂತಹ ಪಿತೂರಿ ಮಾಡಿಸ್ತಾ ಇದ್ದಾರೆ ಅನ್ನೋ ಹೇಳಿಕೆಯನ್ನ ವಿನಯ್ ಕುಲಕರ್ಣಿ ಕೊಟ್ಟಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನಗೆ ಮಾಹಿತಿ ಇಲ್ಲ, ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡ್ತೀನಿ ಅಂತ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ಆಗಿದ್ದಂಥ ಗಲಾಟೆಗೆ ಸಂಬಂಧಪಟ್ಟಂತೆ ಗಲಭೆ ಬಗ್ಗೆ ದೂರು ಕೊಟ್ಟಿದ್ದ ಪೊಲೀಸ್ ಅಧಿಕಾರಿಯನ್ನೇ ಅಮಾನತು ಮಾಡಲಾಗಿದೆ. ಅಲ್ಲಿನ ಟೌನ್ ಪೊಲೀಸ್ ಸ್ಟೇಷನ್ನ PSI BJ Ravi ಹಾಗೂ ಅವರೊಂದಿಗೆ ಪೇದೆ ರಮೇಶ್ವರನ್ನ ಕೂಡ ಸಸ್ಪೆಂಡ್ ಮಾಡಿ ಮಂಡ್ಯ SP Mallikarjun Baladandi ಆದೇಶ ಹೊರಡಿಸಿದ್ದಾರೆ. ಗಲಭೆ ವೇಳೆ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಇವ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಈ ಮೂಲಕ ಈ ಪ್ರಕರಣದಲ್ಲಿ ಒಟ್ಟು 4 ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದಂತಾಗಿದೆ. ಈ ಹಿಂದೆ ಅಲ್ಲಿನ DYSP Sumit ಹಾಗೂ PI ಅಶೋಕ್ರನ್ನ ಅಮಾನತುಗೊಳಿಸಲಾಗಿತ್ತು. ದೇಗುಲದ ಭದ್ರತಾ ಸಿಬ್ಬಂದಿ ವಿರುದ್ಧ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ದೇವಸ್ಥಾನದ ಅರ್ಚಕರನ್ನ ಅರೆಸ್ಟ್ ಮಾಡಲಾಗಿದೆ. Tumakuru ಜಿಲ್ಲೆಯ ಕುಣಿಗಲ್ ಠಾಣಾ ವ್ಯಾಪ್ತಿಯ ಬೆಟ್ಟದ ರಂಗಸ್ವಾಮಿ ದೇವಸ್ಥಾನದಲ್ಲಿ ಈ ಘಟನೆಯಾಗಿದೆ. ದೇಗುಲದ ಭದ್ರತಾ ಸಿಬ್ಬಂದಿ ಪಾರ್ಥರಾಜು ಅನ್ನೋರು ದೇವರ ಹುಂಡಿ ಮುಟ್ಟಿದ್ದಾರೆ ಅಂತ ಹೇಳಿ ಅರ್ಚಕರೊಬ್ಬರು ಸಿಬ್ಬಂದಿ ಮೇಲೆ ಕೋಲಿನಿಂದ ಹಲ್ಲೆ ಮಾಡಿದ್ರು, ಜಾತಿ ನಿಂದನೆ ಮಾಡಿದ್ರು ಅಂತ ನೊಂದು ಕುಣಿಗಲ್ ಠಾಣೆಯಲ್ಲಿ SC/ST ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಿಸಿದ್ರು. ಅರ್ಚಕ ಕೋಲ್ನಿಂದ ಭದ್ರತಾ ಸಿಬ್ಬಂದಿಗೆ ಹೊಡಿತಿರೋ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಬೆಂಗಳೂರಿನ ಪ್ರಕೃತಿ ಪ್ರೇಮಿಗಳಿಗೊಂದು ಗುಡ್ ನ್ಯೂಸ್ ಇದೆ. ಆದಷ್ಟು ಬೇಗ Cubbon Park ಮಾದರಿಯ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಬೆಂಗಳೂರು ಉತ್ತರದಲ್ಲಿ ತಲೆ ಎತ್ತುತ್ತೆ. ಯಲಹಂಕದ ಮಾದರಾಯಪ್ಪನ ಹಳ್ಳಿಯಲ್ಲಿ 153 ಎಕರೆ ಅರಣ್ಯ ಪ್ರದೇಶದಲ್ಲಿ ಈ ಪಾರ್ಕ್ ಅನ್ನು ಡೆವಲಪ್ ಮಾಡಲಾಗುತ್ತೆ. ಬೆಂಗಳೂರಲ್ಲಿ ಹಸಿರು ಹೆಚ್ಚಿಸುವ ನಿಟ್ಟಿನಲ್ಲಿ ಹೊಸ ಪಾರ್ಕ್ ನಿರ್ಮಾಣಕ್ಕೆ ಮುಂದಾಗಿದ್ದೀವಿ ಅಂತ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ಅಂದಹಾಗೆ ಭಾರತದ ಫಾರೆಸ್ಟ್ ಸರ್ವೆ ಪ್ರಕಾರ ಬೆಂಗಳೂರಲ್ಲಿ ಸುಮಾರು 80 ಚದರ ಕಿಲೋಮೀಟರ್ಗೂ ಅಧಿಕ ಅರಣ್ಯ ಪ್ರದೇಶ ಇದೆ. ಅಂದರೆ ಬೆಂಗಳೂರಿನ ಒಟ್ಟು ಪ್ರದೇಶದ 6.81%ನಷ್ಟು ಕಾಡಿನ ಪ್ರದೇಶ ಇದೆ. ಇದನ್ನ ಇನ್ನಷ್ಟು ಹೆಚ್ಚು ಮಾಡೋಕೆ ಈ ಪ್ರಯತ್ನ ಅಂತ ಸರ್ಕಾರ ಹೇಳಿದೆ. ಏನೋ Karnataka ದ ಹಲವು ಕಡೆ ಮುಂದಿನ 24 ಗಂಟೆಗಳಲ್ಲಿ ಭಾರೀ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಜಾರಿ ಮಾಡಲಾಗಿದೆ. Karnataka ದ ಅಲ್ಲಲ್ಲಿ ಸಾಧಾರಣ ಮಳೆ ಬೀಳೋ ಸಾಧ್ಯತೆ ಇದೆ ಅಂತಲೂ ಹವಾಮಾನ ಇಲಾಖೆ ಹೇಳಿದೆ. 2024ರ ನೊಬೆಲ್ ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರ ಕ್ಷೇತ್ರದ ಪ್ರತಿಷ್ಠಿತ ನೊಬೆಲ್ ಅನ್ನ ಇದೀಗ ಇಬ್ಬರಿಗೆ ಕೊಡಲಾಗಿದೆ. ಅಮೆರಿಕದ ಫಿಸಿಸ್ಟ್ ಜಾನ್ ಹಾಪ್ಫೀಲ್ಡ್ ಮತ್ತು British Canadian computer scientist Geoffrey ಹಿಂಟನ್ಗೆ ಸಿಕ್ಕಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಷೀನ್ ಲರ್ನಿಂಗ್ನಲ್ಲಿ ಇವರು ನಡೆಸಿರೋ ಸಂಶೋಧನೆಗೆ ಇವರಿಗೆ ಫಿಸಿಕ್ಸ್ ನೊಬೆಲ್ ಸಿಕ್ಕಿದೆ. 70ನೇ ರಾಷ್ಟ್ರೀಯ ಸಿನಿಮಾ ಪ್ರಶಸ್ತಿ ಪ್ರದಾನ ದಿಲ್ಲಿಯಲ್ಲಿ ಆಗಿದೆ. ಅತ್ಯುತ್ತಮ ಮನರಂಜನಾ ಚಿತ್ರ ಕಾಂತಾರ ಮತ್ತು ಆ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟು ಗೌರವಿಸಲಾಗಿದೆ. ಇನ್ನು ಅತ್ಯುತ್ತಮ ಪ್ರಾದೇಶಿಕ ಸಿನಿಮಾ, ಅತ್ಯುತ್ತಮ ಸಾಹಸ ನಿರ್ದೇಶನ ಕ್ಯಾಟಗರಿಯಲ್ಲಿ KGF 2ಗೆ ಪ್ರಶಸ್ತಿ ಸಿಕ್ಕಿದೆ.
ಚಿತ್ರದ ಪ್ರೊಡಕ್ಷನ್ ಕಂಪನಿಯ ರೂವಾರಿ ವಿಜಯ್ ಕಿರಗಂದೂರ್ಗೆ ಪ್ರಶಸ್ತಿಯನ್ನು ಕೊಡಲಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಇನ್ನು ಕಳೆದ ಕೆಲ ಸೆಷನ್ಗಳಲ್ಲಿ ಭಾರಿ ಹೊಡೆತವನ್ನು ಅನುಭವಿಸ್ತಾ ಇತ್ತು ಭಾರತದ ಷೇರುಪೇಟೆ. ಕಳೆದ ಒಂದು ವಾರ ಅಂತೂ ಬರೀ ರೆಡ್ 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 ರಕ್ತಪಾತ ಸ್ಟಾಕ್ ಮಾರ್ಕೆಟ್ನಲ್ಲಿ ಕರೆಕ್ಷನ್ ಮೇಲೆ ಕರೆಕ್ಷನ್ ಆಗ್ತಾ ಇತ್ತು. ಜಾಗತಿಕ ಮಾರುಕಟ್ಟೆಯ ಪಾಸಿಟಿವ್ ಟ್ರೆಂಡ್, ಆದರೆ ಫೈನಲಿ ಭಾರತದ ಷೇರುಪೇಟೆ ಇವತ್ತು ಬೂಸ್ಟ್ ಕಂಡಿದೆ, ಹಸಿರು ಪಟ್ಟಿಯಲ್ಲಿ ಕಾಣಿಸಿಕೊಂಡಿದೆ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಎಲೆಕ್ಷನ್ ರಿಸಲ್ಟ್ ಕೂಡ ಇದರಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 584 ಪಾಯಿಂಟ್ಸ್ ಗಳಿಸಿ 81,634ಕ್ಕೆ, Nifty 217 ಪಾಯಿಂಟ್ಸ್ ಗಳಿಸಿ 25,013ಕ್ಕೆ ರೀಚ್ ಆಗಿದೆ. Large cap, mid cap, small cap ಎಲ್ಲದರಲ್ಲೂ ಇವತ್ತು ಏರಿಕೆ ಕಂಡುಬಂತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 4 Paise ಏರಿಕೆಯಾಗಿ 83 ರೂಪಾಯಿ 96 Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 207 ರೂಪಾಯಿ ಕಮ್ಮಿಯಾಗಿ 75,726 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 200 ರೂಪಾಯಿ ಡೌನ್ ಆಗಿ 69,360 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1,528 ರೂಪಾಯಿ ಡೌನ್ ಆಗಿ 90,412 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿ ತರ ನಿಮಗೆ ತಲುಪಿಸೋ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.